ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಭರತನು ಅಯೋಧ್ಯೆಯ ಸಮಸ್ತ ಪರಿವಾರವನ್ನು ಚತುರಂಗ ಸೈನ್ಯವನ್ನು ಮುಂದಿಟ್ಟುಕೊಂಡು ಶ್ರೀರಾಮನನ್ನು ಹುಡುಕುತ್ತಾ ಕಾಡಿನಲ್ಲಿ ಬರುತ್ತಿರುವನು. ಅದೇ ಸಮಯದಲ್ಲಿ ಆತ ನಿರಂತರವಾಗಿ ಶ್ರೀರಾಮನ ನಾಮ ಸ್ಮರಣೆಯಲ್ಲಿ ಇರುವಾಗ ಅತ್ತ ಚಿತ್ರಕೂಟದಲ್ಲಿಯೂ ಶ್ರೀರಾಮಚಂದ್ರನು ಭರತನ ಆಗಮನಕ್ಕಾಗಿ ಕಾಯುತ್ತಾ ಭರತನ ಸ್ಮರಣೆಯಲ್ಲಿ ಇರುವನು. ಅತ್ತ ಶ್ರೀರಾಮಚಂದ್ರನು ಬೆಳಕು ಹರಿಯುವ ಮುನ್ನವೇ ಮೇಲೆದ್ದಿದ್ದ. ಸೀತಾದೇವಿಯು ರಾತ್ರಿಯಲ್ಲಿ ಕಂಡ ಕನಸನ್ನು ಶ್ರೀರಾಮನಿಗೆ ಹೇಳತೊಡಗಿದಳು. ಭರತನು ಸಪರಿವಾರ ಸಹಿತ ತಮ್ಮಲ್ಲಿಗೆ ಬಂದಿರುವನು. ಅವನ ಮೈ ರಾಮ ವಿಯೋಗಾಗ್ನಿಯಿಂದ ಸುಡುತ್ತಿತ್ತು. ಜೊತೆಯಲ್ಲಿದ್ದ ಅಯೋಧ್ಯೆಯ ಜನರೆಲ್ಲರೂ ದುಃಖಿಗಳು, ದೀನರೂ ಆಗಿದ್ದರು. ಸೀತೆಯವರಂತೂ ಗುರುತಿಸುವುದೇ ಆಗದಷ್ಟು ಕಾಂತಿಹೀನರಾಗಿದ್ದರು. ಸೀತೆಗೆ ಬಿದ್ದ ಕನಸನ್ನು ಕೇಳಿ ರಾಮನ ಕಂಗಳು ತುಂಬಿ ಬಂದವು. ಎಲ್ಲರ ಶೋಕವನ್ನು ನಿವಾರಿಸುವ ಪ್ರಭು ಶ್ರೀರಾಮಚಂದ್ರನು ಸ್ವತಃ ದುಃಖವಶನಾದನು. ತಮ್ಮನನ್ನು ಕುರಿತು, ಲಕ್ಷ್ಮಣ, ಈ ಕನಸು ಒಳ್ಳೆಯದಲ್ಲ, ಯಾವುದೋ ಅಶುಭವಾರ್ತೆಯನ್ನು ಕೇಳಿಸಲಿದೆ ಎಂದು ಹೇಳಿ ತಮ್ಮನೊಡನೆ ಸ್ನಾನ ಮಾಡಿ ಶಿವನನ್ನು ಪೂಜಿಸಿ ಸಾಧುಗಳನ್ನು ಸನ್ಮಾನಿಸಿದನು. ದೇವತೆಗಳನ್ನು ಪೂಜಿಸಿ ಮುನಿಗಳಿಗೆ ವಂದಿಸಿ ಶ್ರೀರಾಮಚಂದ್ರನು ಆಸೀನನಾಗಿ ಉತ್ತರ ದಿಕ್ಕಿನ ಕಡೆಗೆ ನೋಡತೊಡಗಿದನು. ಆಕಾಶದಲ್ಲಿ ಧೂಳು ಕವಿದಿತ್ತು. ಪಶು ಪಕ್ಷಿಗಳು ಹೆದರಿ ಓಡಿ ಆಶ್ರಮದತ್ತ ಬರುತ್ತಿದ್ದವು. ಶ್ರೀರಾಮನು ಎದ್ದು ನಿಂತು ಇದಕ್ಕೆ ಕಾರಣವೇನಿರಬಹುದು ಎಂದು ಯೋಚಿಸುತ್ತಾ ಆಶ್ಚರ್ಯಚಕಿತನಾದನು. ಅದೇ ವೇಳೆಗೆ ಕೋಲರು ಭಿಲ್ಲರು ಬಂದು ಭರತನು ಬಂದಿರುವ ವಾರ್ತೆಯನ್ನು ತಿಳಿಸಿದರು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಆಹ್ಲಾದಕರವಾದ ಮಂಗಳ ವಚನಗಳನ್ನು ಕೇಳುತ್ತಲೇ ಶ್ರೀರಾಮನ ಮನಸ್ಸಿನಲ್ಲಿ ಅಮಿತ ಆನಂದವುಂಟಾಯಿತು. ತನುವು ಪುಳಕಗೊಂಡಿತು. ಶರತ್ ಕಮಲದಂತಿರುವ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಭರತನು ಬರಲು ಕಾರಣವೇನು ಎಂದು ಸೀತಾಪತಿಯು ಯೋಚನೆಯಲ್ಲಿ ಮುಳುಗಿದನು. ಹೀಗಿರುವಾಗ ಯಾರೋ ಒಬ್ಬ ಬಂದು ಅವನ ಜೊತೆಗೆ ಭಾರೀ ಚತುರಂಗ ಸೇನೆಯು ಬರುತ್ತಿದೆ ಎಂದು ಹೇಳಿದನು. ಇದನ್ನು ಕೇಳಿ ಶ್ರೀರಾಮನಿಗೆ ಇನ್ನೂ ಯೋಚನೆ ಇಟ್ಟುಕೊಂಡಿತು. ಒಂದೆಡೆ ತಂದೆಯ ವಚನ, ಮತ್ತೊಂದೆಡೆ ಸೋದರನ ಮೇಲಿರುವ ಪ್ರೇಮ, ಭರತನ ಸ್ವಭಾವವನ್ನು ಮನಸ್ಸಿಗೆ ತಂದುಕೊಂಡು ಶ್ರೀರಾಮಚಂದ್ರನ ಮನಸ್ಸು ತುಂಬಾ ತಳಮಳಗೊಂಡಿತು.
ಭರತನ ಸ್ವಭಾವವನ್ನು, ಅವನಿಗೆ ತನ್ನ ಮೇಲೆ ಇರುವ ಭಕ್ತಿ ವಿಶ್ವಾಸಗಳನ್ನು ಪೂರ್ತಿಯಾಗಿ ತಿಳಿದಾಗ, ಒಂದು ವೇಳೆ ಭರತನು ತಂದೆಯ ಆಜ್ಞೆಯನ್ನು ತೊರೆದು ರಾಜ್ಯವನ್ನು ಸ್ವೀಕರಿಸದೇ ಹೋದರೆ ಏನು ಮಾಡಬಹುದು ಎಂದು ಪ್ರಭುವು ಆಲೋಚಿಸತೊಡಗಿದನು. ಭರತನ ಸಾಧು ಸ್ವಭಾವವನ್ನು, ಜಾಣತನವನ್ನು ನೆನೆದಾಗ ಅವನು ನನ್ನ ಮಾತನ್ನು ಮೀರುವವನಲ್ಲ ಎಂದೆನಿಸಿ ಮನಸ್ಸಿಗೆ ಸಮಾಧಾನ ತಂದುಕೊಂಡನು. ರಾಮನು ಚಿಂತಾಕ್ರಾಂತನಾಗಿರುವುದನ್ನು ಕಂಡು ಲಕ್ಷ್ಮಣನು ಸಮಯಕ್ಕೆ ಸರಿಯಾಗಿ ನೀತಿಯುಕ್ತವಾದ ವಿಚಾರಗಳನ್ನು ಹೇಳತೊಡಗಿದನು. ಸ್ವಾಮಿ, ನೀವು ಕೇಳದೆಯೇ ನಾನೇನೋ ಹೇಳುತ್ತಿದ್ದೇನೆ. ಸೇವಕನು ಸಂದರ್ಭಕ್ಕೆ ಸರಿಯಾಗಿ ಧಾರ್ಷ್ಟ್ಯ ತೋರಿಸಿದರೆ ತಪ್ಪಾಗದು. ಪ್ರಭು, ನೀವು ಸರ್ವಜ್ಞ ಶಿರೋಮಣಿಯಾಗಿದ್ದೀರಿ. ನಿಮ್ಮ ಸೇವಕನಾದ ನಾನು ನನಗೆ ತಿಳಿದುದನ್ನು ಹೇಳುತ್ತೇನೆ. ಒಡೆಯ, ನೀವು ಅವ್ಯಾಜ ಕರುಣಾಮಯರು, ಸರಳ ಸ್ವಭಾವದವರು, ಸ್ನೇಹ ಸೌಶೀಲ್ಯದ ಆಗರರಾಗಿರುವಿರಿ. ನೀವು ಎಲ್ಲರನ್ನೂ ಸಮಾನವಾಗಿ ಪ್ರೀತಿಸುತ್ತಿದ್ದೀರಿ, ಎಲ್ಲರಲ್ಲೂ ವಿಶ್ವಾಸವಿಡುತ್ತೀರಿ, ಎಲ್ಲರನ್ನೂ ನೀವು ತನ್ನಂತೆ ಭಾವಿಸುತ್ತಿರುವಿರಿ. ಆದರೆ ಮೂಢ ವಿಷಯೀ ಜನರು ಪ್ರಭುತ್ವವನ್ನು ಪಡೆದಾಗ ಮೋಹವಶದಿಂದ ತಮ್ಮ ನೈಜ ಸ್ವರೂಪವು ಹೊರಬೀಳುತ್ತದೆ. ಭರತನು ನೀತಿ ಪರಾಯಣನು, ಸಾಧುವು, ಸಮರ್ಥನು, ಪ್ರಭು ಚರಣಾನುರಾಗಿ ಎಂಬುದು ಇಡೀ ಜಗತ್ತೇ ತಿಳಿಯುತ್ತಿದೆ. ಆದರೆ ಇಂದು ಅದೇ ಭರತನೇ ನಿನ್ನ ರಾಜ್ಯಾಧಿಕಾರವನ್ನು ಪಡೆದು ಧರ್ಮ ಮಾರ್ಗವನ್ನು ತೊರೆದು ಬರುತ್ತಿದ್ದಾನೆ. ಕುಟಿಲನಾದ ಭರತನು ಈ ಸಮಯದಲ್ಲಿ ನೀವು ವನದಲ್ಲಿ ಒಂಟಿಯಾಗಿ ಅಸಹಾಯಕರಾಗಿ ಇದ್ದೀರಿ ಎಂದು ತಿಳಿದುಕೊಂಡಂತಿದೆ. ಅವನು ಕೆಟ್ಟ ವಿಚಾರದಿಂದ ಕೂಡಿದವನಾಗಿ ತನ್ನ ರಾಜ್ಯವನ್ನು ನಿಷ್ಕಂಟಕಗೊಳಿಸಲು ಚತುರಂಗ ಬಲ ಸಮೇತವರು ಬರುತ್ತಿದ್ದಾನೆ. ಅನೇಕ ರೀತಿಯ ಕುಟಿಲೋಪಾಯಗಳನ್ನು ಮಾಡಿ ಸಂಚು ಹೂಡಿ ಪಡೆಯನ್ನು ನಡೆಸಿಕೊಂಡು ಅಣ್ಣ ತಮ್ಮಂದಿರಿಬ್ಬರು ಬರುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಕುಟಿಲತೆ ದುರುದ್ದೇಶವಿಲ್ಲದಿದ್ದರೆ ರಥಗಳು, ಆನೆಗಳು, ಕುದುರೆಗಳು, ಕಾಲಾಳುಗಳು ಜೊತೆಯಲ್ಲಿ ಕರೆತರುವ ಕೆಲಸವೇನಿದ್ದೀತು? ಭರತನನ್ನು ನಿಂದಿಸಿ ಫಲವೇನು? ಜಗತ್ತಿನಲ್ಲಿ ರಾಜ್ಯಾಧಿಕಾರವನ್ನು ಪಡೆದವರು ಮದೋನ್ಮತ್ತರಾಗಿ ಹುಚ್ಚರಾಗುತ್ತಾರೆ. ಚಂದ್ರನು ಗುರುಪತ್ನಿಗಾಮಿಯಾದನು. ಮಹಾರಾಜ ನಹುಷನು ಬ್ರಾಹ್ಮಣರಿಂದ ತನ್ನ ಪಲ್ಲಕ್ಕಿಯನ್ನು ಹೊರಿಸಿದನು. ಲೋಕ ವೇದ ವಿರುದ್ಧವಾಗಿ ವರ್ತಿಸಿದ ಲೋಕ ವೇದ ವಿರುದ್ಧವಾಗಿ ಪ್ರವರ್ತಿಸಿದ ವೇನರಾಜನಂತಹ ಅಧಮನು ಲೋಕದಲ್ಲಿ ಯಾರೂ ಇರಲಾರನು. ಸಹಸ್ರಬಾಹು, ದೇವರಾಜ ಇಂದ್ರ, ತ್ರಿಶಂಕು ಮೊದಲಾದವರೆಲ್ಲರನ್ನೂ ರಾಜ್ಯಾಧಿಕಾರವು ಕಳಂಕಿತರನ್ನಾಗಿಸಿದೆ. ಆದ್ದರಿಂದ ಭರತನು ಮಾಡಿರುವುದು ಸಹಜವೇ. ಏಕೆಂದರೆ ಶತ್ರು ಶೇಷವನ್ನು ಋಣಶೇಷವನ್ನು ಎಂದೂ ಸ್ವಲ್ಪವೂ ಇರಿಸಬಾರದು. ಹೌದು, ಭರತನು ಒಂದನ್ನು ಮಾತ್ರ ಒಳ್ಳೆಯದನ್ನು ಮಾಡಲಿಲ್ಲ. ನಿನ್ನನ್ನು ಅಸಹಾಯಕನೆಂದು ಬಗೆದು ಹೀನಾಯವಾಗಿ ಕಂಡನು. ಆದರೆ ಇಂದು ಸಮರದಲ್ಲಿ ರಾಮನಾದ ನಿನ್ನ ರೋಷ ಭೀಷಣ ಮುಖವನ್ನು ಕಂಡಾಗ ಅವನ ತಪ್ಪಿನ ಅರಿವು ಉಂಟಾದೀತು. ಅನಾದರ ಮಾಡಿದ ಫಲವನ್ನು ಪಡೆದಾನು. ಇಷ್ಟು ಹೇಳಿ ಲಕ್ಷ್ಮಣನು ಔಚಿತ್ಯವನ್ನು ಮರೆತನು. ಅವನ ವೀರರಸವೆಂಬ ವೃಕ್ಷವು ಪುಳಕದ ನೆಪದಲ್ಲಿ ಅರಳಿತು. ಅವನು ರಾಮಚಂದ್ರನ ಚರಣಗಳಿಗೆ ವಂದಿಸಿ ಚರಣ ರಜವನ್ನು ಶಿರದಲ್ಲಿ ಮುಡಿದುಕೊಂಡು ತನ್ನ ಸಹಜವಾದ ವೀರಾವೇಶದಿಂದ ಇಂತೆಂದನು: ಸ್ವಾಮಿ, ನನ್ನ ಮಾತನ್ನು ಅನುಚಿತವೆಂದು ಬಗೆಯದಿರಿ. ಭರತನು ನಮ್ಮನ್ನು ಅನೇಕ ವಿಧದಿಂದ ಗೋಳು ಹುಯ್ದುಕೊಂಡಿರುವನು. ಈ ದುಷ್ಕೃತ್ಯವನ್ನು ಇಷ್ಟರವರೆಗೆ ಸಹಿಸಿಕೊಂಡದ್ದಾಯಿತು. ಒಡೆಯ, ನಮ್ಮೊಡನೆ ಇರುವಾಗ, ಧನುಷ್ಯ ಕೈಯಲ್ಲಿ ಇರುವಾಗ ಇನ್ನು ಸಹಿಸಲಾಗುವುದಿಲ್ಲ. ಮೊದಲೇ ಕ್ಷತ್ರಿಯ ಜಾತಿ, ಶ್ರೇಷ್ಠ ರಘುಕುಲದಲ್ಲಿ ಜನ್ಮ, ಶ್ರೀರಾಮನ ಸೇವಕ ಬೇರೆ. ಇಂತಹುದರಲ್ಲಿ ನನ್ನಲ್ಲಿ ತಾಳ್ಮೆ ಹೇಗಿದ್ದೀತು? ಧೂಳಿನಂತಹ ನೀಚ ವಸ್ತು ಯಾವುದಿದೆ? ಆದರೆ ಅದು ಕೂಡ ಕಾಲಿನಿಂದ ಒದ್ದರೆ ತಲೆಯ ಮೇಲೇರಿ ಕುಳಿತಿರುತ್ತದೆಯಲ್ಲವೇ? ಈ ವಿಧವಾಗಿ ನುಡಿದು ಮಲಗಿದ್ದ ವೀರರಸವೇ ಎದ್ದು ನಿಂತಿದೆಯೋ ಎಂಬಂತೆ ಲಕ್ಷ್ಮಣನು ಎದ್ದು ನಿಂತು ಕೈಜೋಡಿಸಿ ಭರತನನ್ನು ಎದುರಿಸಲು ಅಪ್ಪಣೆ ಬೇಡಿದನು. ತಲೆಯ ಜಟೆಯನ್ನು ಸರಿಯಾಗಿ ಕಟ್ಟಿ ಸೊಂಟಕ್ಕೆ ಬತ್ತಳಿಕೆಯನ್ನು ಬಿಗಿದುಕೊಂಡನು. ಧನುಸ್ಸನ್ನು ಸರಿ ಮಾಡಿಕೊಂಡು ಕೈಯಲ್ಲಿ ಬಾಣವನ್ನು ಧರಿಸಿ ಇಂತೆಂದನು: ಅಣ್ಣ, ಇಂದು ನಾನು ರಾಮಕಿಂಕರನೆಂಬುದನ್ನು ಸಾರ್ಥಕಪಡಿಸುತ್ತೇನೆ. ಭರತನಿಗೆ ರಣರಂಗದಲ್ಲಿ ಪಾಠ ಕಲಿಸುತ್ತೇನೆ. ಶ್ರೀರಾಮನನ್ನು ಅನಾದರ ಮಾಡಿದ ಪ್ರತಿಫಲವಾಗಿ ಭರತ ಶತ್ರುಘ್ನರಿಬ್ಬರನ್ನು ಸಮರ ಸಂಖ್ಯೆಯಲ್ಲಿ ಹೊರಗಲಿ. ಇಡೀ ಜನಸಮುದಾಯ ಗುಂಪು ಕಟ್ಟಿ ಬಂದಿರುವುದು ಒಳ್ಳೆಯದೇ ಆಯಿತು. ಇಂದು ನಾನು ಹಿಂದಿನ ಎಲ್ಲ ಸಿಟ್ಟನ್ನು ತೀರಿಸಿಕೊಳ್ಳುತ್ತೇನೆ. ಸಿಂಹವು ಆನೆಗಳ ಹಿಂಡನ್ನು ತುಂಡರಿಸುವಂತೆ, ಗಿಡುಗ ಲಾವಕ್ಕಿಯನ್ನು ಹಿಡಿಯುವಂತೆ ನಾನು ಭರತನನ್ನು ಸೇನೆಯೊಂದಿಗೆ ಶತ್ರುಘ್ನನೊಡನೆ ನೆಲಕ್ಕುರುಳಿಸುತ್ತೇನೆ. ಶ್ರೀರಾಮನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಸಾಕ್ಷಾತ್ ಪರಶಿವನೇ ಅವನ ನೆರವಿಗೆ ಬಂದರೂ ಅವನನ್ನು ಯುದ್ಧದಲ್ಲಿ ಕೊಲ್ಲದೆ ಬಿಡುವುದಿಲ್ಲ. ಅತ್ಯಂತ ಕ್ರೋಧತಪ್ತನಾದ ಲಕ್ಷ್ಮಣನನ್ನು ಕಂಡು ಅವನು ಗೈದ ಭೀಷಣ ಪ್ರತಿಜ್ಞೆಯನ್ನು ಕೇಳಿ ಲೋಕಗಳೆಲ್ಲವೂ ತಲ್ಲಣಿಸಿದವು. ಲೋಕಪಾಲರು ನಡುಗಿ ಅಡಗಿಕೊಳ್ಳಲು ಯೋಚಿಸಿದರು. ಇಡೀ ಜಗತ್ತು ಭಯದಿಂದ ಗಡಗಡನೆ ನಡುಗಿತು. ಆಗ ಲಕ್ಷ್ಮಣನ ಅಪಾರ ಬಾಹುಬಲವನ್ನು ಕೊಂಡಾಡುತ್ತಾ ಆಕಾಶವಾಣಿಯೊಂದು ಮೊಳಗಿತು. ಅಯ್ಯ ಲಕ್ಷ್ಮಣ, ನಿನ್ನ ಪ್ರತಾಪ ಪ್ರಭಾವಗಳನ್ನು ಯಾರು ಬಣ್ಣಿಸಬಲ್ಲರು? ನಿನ್ನ ಬಲ ಸಾಮರ್ಥ್ಯಗಳನ್ನು ಯಾರು ಬಲ್ಲರು? ಆದರೆ ಯಾವ ಕೆಲಸವೇ ಆಗಲಿ ಉಚಿತಾನುಚಿತಗಳನ್ನು ಚೆನ್ನಾಗಿ ಪರಿಶೀಲಿಸಿ ಮಾಡಿದರೆ ಜನ ಮೆಚ್ಚಿಕೊಳ್ಳುತ್ತಾರೆ. ಆಲೋಚಿಸದೆ ಅವಸರದಿಂದ ಏನಾದರೊಂದು ಕೆಲಸ ಮಾಡಿ ಕೊನೆಗೆ ಪಶ್ಚಾತ್ತಾಪ ಪಡುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ವೇದಗಳು ವಿದ್ವಾಂಸರು ಒಕ್ಕೊರಲಿನಿಂದ ಹೇಳುತ್ತಾರೆ.
ದೇವವಾಣಿಯನ್ನು ಕೇಳಿ ಲಕ್ಷ್ಮಣನು ಸಂಕೋಚಗೊಂಡನು. ಸೀತಾರಾಮರು ಅವನನ್ನು ಪ್ರೇಮದಿಂದ ಆದರಿಸಿ ಇಂತೆಂದರು: ಮಗು, ನೀನು ಹೇಳಿದುದು ಲೋಕ ಸಹಜವೇ. ರಾಜ ಮದವು ಯಾರನ್ನಾದರೂ ಉನ್ಮತ್ತವಾಗಿಸುತ್ತದೆ. ಸಾಧು ಸಂತರನ್ನು ಸೇವಿಸದವರು ರಾಜ್ಯಾಧಿಕಾರವೆಂಬ ಮದಿರಾಪಾನದಿಂದ ಉನ್ಮತ್ತರಾಗುತ್ತಾರೆ. ಆದರೆ ಲಕ್ಷ್ಮಣ, ಭರತನಂತಹ ಉತ್ತಮ ಪುರುಷನು ಈ ಬ್ರಹ್ಮಸೃಷ್ಟಿಯಲ್ಲಿ ಇಷ್ಟರವರೆಗೆ ಕಂಡಿಲ್ಲ, ಕೇಳಿಲ್ಲ. ಅಯೋಧ್ಯೆಯ ರಾಜ್ಯದ ಮಾತಿರಲಿ, ಬ್ರಹ್ಮ ವಿಷ್ಣು ಮಹೇಶ್ವರ ಇವರ ಪದವಿ ದೊರಕಿದರೂ ಭರತನಿಗೆ ರಾಜ್ಯ ಮದ ಉಂಟಾಗಲಾರದು. ಹುಳಿಯ ಒಂದು ತೊಟ್ಟಿನಿಂದ ಕ್ಷೀರ ಸಮುದ್ರವು ಒಡೆದು ಹೋದೀತೆ. ಮಧ್ಯಾಹ್ನದ ತರುಣ ಸೂರ್ಯನನ್ನು ಅಂಧಕಾರವು ನುಂಗಿ ಹಾಕಿದರು. ಅನಂತಾಕಾಶವು ಮೇಘಗಳಲ್ಲಿ ವಿಲೀನವಾಗಿ ಹೋದರು. ಸಮುದ್ರವನ್ನೇ ಆಪೋಷಣಗೈದ ಅಗಸ್ತ್ಯರು ಗೋವಿನ ಗೊರಸಿನಷ್ಟು ನೀರಿನಲ್ಲಿ ಮುಳುಗಿ ಹೋದರು. ಕ್ಷೋಣಿಯು ತನ್ನ ಸಹಜ ಕ್ಷಮಾಶೀಲತೆಯನ್ನು ತೊರೆದರು. ಸೊಳ್ಳೆಯು ಉಫ್ ಎಂದರೆ ಮೈರೆ ಪರ್ವತವೇ ಹಾರಿ ಹೋದರು. ತಮ್ಮ, ಭರತನಿಗೆ ಮಾತ್ರ ರಾಜ್ಯ ಮದವು ಸೋಂಕದು. ಲಕ್ಷ್ಮಣ, ನಾನು ನಿನ್ನ ಮೇಲೆ ಹಾಗೂ ತಂದೆಯ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಭರತನಿಗೆ ಸಮಾನನಾದ ಶುದ್ಧ ಹೃದಯವುಳ್ಳ ಉತ್ತಮ ಸೋದರನು ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ. ಅಯ್ಯ, ಸದ್ಗುಣಗಳೆಂಬ ಹಾಲನ್ನು ದುರ್ಗುಣಗಳೆಂಬ ನೀರನ್ನು ಬೆರೆಸಿ ವಿಧಾತನು ಈ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಆದರೆ ಸೂರ್ಯವಂಶವೆಂಬ ಸರೋವರದಲ್ಲಿ ಭರತನೆಂಬ ಹಂಸವು ಹುಟ್ಟಿ ನೀರ ಕ್ಷೀರವನ್ನು, ಅಂದರೆ ಗುಣ ದೋಷಗಳನ್ನು ಬೇರೆ ಬೇರೆಯಾಗಿ ವಿಂಗಡಿಸಿರುವನು. ಸದ್ಗುಣವೆಂಬ ಹಾಲನ್ನು ಗ್ರಹಿಸಿ ಅವಗುಣವೆಂಬ ನೀರನ್ನು ತ್ಯಜಿಸಿ ಭರತನು ತನ್ನ ಯಶಸ್ಸಿನಿಂದ ಪ್ರಪಂಚವನ್ನೇ ಬೆಳಗಿಸಿದನು. ಈ ಪ್ರಕಾರ ಭರತನ ಗುಣಶೀಲ ಸ್ವಭಾವಗಳನ್ನು ವರ್ಣಿಸುತ್ತಾ ಶ್ರೀರಾಮನು ಪ್ರೇಮ ಪಯೋನಿಧಿಯಲ್ಲಿ ಮುಳುಗಿ ಹೋದನು. ಶ್ರೀರಾಮಚಂದ್ರನ ಮಾತುಗಳನ್ನು ಕೇಳಿ ಭರತನ ಮೇಲೆ ಆತನಿಗಿರುವ ಪ್ರೇಮವನ್ನು ನೋಡಿ ದೇವತೆಗಳೆಲ್ಲರೂ ಶ್ರೀರಾಮನಂತಹ ಕೃಪಾನಿಕೇತನನ್ನು ಬೇರೆ ಯಾರು ತಾನೇ ಇರಬಲ್ಲರು ಎಂದು ಆತನನ್ನು ಕೊಂಡಾಡತೊಡಗಿದರು. ಈ ಜಗತ್ತಿನಲ್ಲಿ ಭರತನು ಹುಟ್ಟದೆ ಹೋಗಿದ್ದರೆ ಭೂಮಿಯ ಮೇಲೆ ಧರ್ಮದ ಧುರಿಯನ್ನು ಯಾರು ಧರಿಸುತ್ತಿದ್ದರು? ಹೇ ರಘುನಾಥ, ಕವಿಕುಲಕ್ಕೆ ಅಗಮ್ಯವಾದ ಭರತನ ಗುಣಗಾಥೆಯನ್ನು ನೀನಲ್ಲದೆ ಬೇರಾರು ತಾನೇ ಗಾನ ಮಾಡಬಲ್ಲರು? ಅವರ್ಣನೀಯವಾದ ದೇವತೆಗಳ ಈ ವಾಣಿಯನ್ನು ಕೇಳಿ ಶ್ರೀ ಸೀತಾರಾಮ ಲಕ್ಷ್ಮಣರು ಅತ್ಯಂತ ಸಂತುಷ್ಟರಾದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.